ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome back to my channel Crick Information in Kannada. ಸ್ನೇಹಿತರೆ, ನಮ್ಮ ಕನ್ನಡಿಗರ ತಂಡವಾದಂತಹ RCB ತಂಡ ಸತತ ಸೋಲುಗಳನ್ನ ಕಾಣ್ತಾ ಇದೆ. ಈ ಸೋಲಿಗೆ ಕಾರಣಗಳೇನು ಅಂತ ನೋಡ್ತಾ ಹೋದಾಗ ಅನೇಕ ಜನ ಹೇಳ್ತಾರೆ ಬೌಲಿಂಗ್ ವೈಫಲ್ಯ, ಬೌಲರ್ಗಳು ಸರಿ ಇಲ್ಲ, ಬ್ಯಾಟ್ಸ್ಮನ್ಗಳು ಚೆನ್ನಾಗಿದ್ದಾರೆ ಅಂತ. ಆದರೆ ನಾನು ಹೇಳ್ತೀನಿ ಸ್ನೇಹಿತರೆ, ಈ ಬೌಲರ್ಗಳು ಕೂಡ ಕಾರಣ ಆಗಿದ್ದಾರೆ ನಿಜ ಸೋಲಿಗೆ. ಆದರೆ ಬೌಲರ್ಗಳಿಗಿಂತ ಹೆಚ್ಚಾಗಿ ಬ್ಯಾಟ್ಸ್ಮನ್ಗಳು ಕಾರಣ ಆಗಿದ್ದಾರೆ ನಮ್ಮ ತಂಡದ ಸೋಲಿಗೆ. ಯಾಕೆ ಗೊತ್ತಾ ನಾವು ಬೌಲರ್ಗಳನ್ನೇ ಯಾವಾಗಲೂ ದೂಷಿಸೋದು? RCB ಬಗ್ಗೆ ಬೌಲರ್ಗಳು ಸರಿಯಿಲ್ಲ, ಸಿರಾಜ್ನ ದೂಷಿಸ್ತೀವಿ, ಮತ್ತು ಇನ್ನೂ ಅನೇಕ ಜನರನ್ನು ದೂಷಿಸ್ತೀವಿ ಬೌಲರ್ಗಳನ್ನ. ಬ್ಯಾಟ್ಸ್ಮನ್ಗಳನ್ನ ದೂಷಿಸೋಕೆ ಹೋಗಲ್ಲ. ಬೌಲರ್ ಆದರೆ ಈಸಿಯಾಗಿ ದೂಷಿಸ್ಬೋದು, ಬ್ಯಾಟ್ಸ್ಮನ್ಗಳನ್ನ ದೂಷಿಸೋಕೆ ಹೋಗಲ್ಲ. ಏಕೆಂದರೆ ವರ್ಲ್ಡ್ ಕ್ಲಾಸ್ ಬ್ಯಾಟ್ಸ್ಮನ್ಗಳಿದ್ದಾರೆ. ಅವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡಿಬಿಟ್ರೆ ಎಲ್ಲಿ ಜನ ನಮಗೆ ಅವಮಾನ ಮಾಡಿಬಿಡ್ತಾರೋ, ಎಲ್ಲಿ ನಮ್ಮ ವಿರುದ್ಧ ತಿರುಗಿ ಬೀಳ್ತಾರೋ ಅನ್ನೋ ಭಯದಿಂದ ಯಾರೂ ಮಾತಾಡ್ತಾ ಇಲ್ಲ. ವಿರಾಟ್ ಕೊಹ್ಲಿ ಅಂತಹ ಕ್ಲಾಸ್ ಬ್ಯಾಟ್ಸ್ಮ್ಯಾನು ಮತ್ತು ಡೂಪ್ಲೆಸಿಸ್ ಅಂತಹ ಒಳ್ಳೆ ವರ್ಲ್ಡ್ ಕ್ಲಾಸ್ ಬ್ಯಾಟ್ಸ್ಮ್ಯಾನು, ಮ್ಯಾಕ್ಸ್ವೆಲ್ಗಿಂತ ಬ್ಯಾಟ್ಸ್ಮ್ಯಾನ್ ಬೇಕೆಂದ್ರಿ, ದಿನೇಶ್ ಕಾರ್ತಿಕ್ ಅವ್ರಿಗಿಂತ ಬ್ಯಾಟ್ಸ್ಮ್ಯಾನ್ಗಳು ಬೇಕೆಂದ್ರಿ ನಮಗೆ? ಇಂತಹ ಬ್ಯಾಟ್ಸ್ಮ್ಯಾನ್ಗಳನ್ನ ಇಟ್ಕೊಂಡು ಕೂಡ RCB cup ಗೆದ್ದಿಲ್ಲ ಅಂದರೆ ಅದಕ್ಕೆ ಅವಮಾನ ಅಲ್ದಿರ ಇನ್ನೇನು? ನೋಡಿ ಸ್ನೇಹಿತರೆ, ಈ ಒಂದು ಸೀಸನ್ನಲ್ಲಿ ಸುಮಾರು ತಂಡಗಳು 200ರ ಗಡಿ ದಾಟಿ ಸ್ಕೋರ್ ಮಾಡಿವೆ. 206, 207, 202 ಮತ್ತು 246, 277, 272 ರನ್ನನ್ನು ಲಾಸ್ಟ್ ಮ್ಯಾಚಲ್ಲಿ KKR ಹೊಡೆದಿದ್ರು. ಈ ಥರ ಎಲ್ಲ ಹೊಡಿತಾ ಇರಬೇಕಾದ್ರೆ ನಮ್ಮ RCB ತಂಡ ಬರೀ 180 ರನ್ಗಳನ್ನ ಹೊಡೆದ್ರೆ ಎಲ್ಲಿ ಗೆಲ್ಲುತ್ತೆ ಸ್ನೇಹಿತರೆ? RCB ತಂಡ 200 ಮೇಲೆ ಹೊಡೆದಿದೆಯಾ ಈ ಸೀಸನ್ನಲ್ಲಿ 4 ಬ್ಯಾಟಲಲ್ಲಿ, 4 ಪಂದ್ಯಗಳಲ್ಲಿ? ಮೊದಲನೇ ಪಂದ್ಯ ಚೆನ್ನೈ ಮೇಲೆ ಆಯಿತು, ಚೆನ್ನೈ ವರ್ಸಸ್ RCB. ನಿಜಕ್ಕೂ ಅಲ್ಲಿ ಬ್ಯಾಟ್ಸ್ಮನ್ಗಳದ್ದು ಪ್ರಾಬಲ್ಯ ಆಯಿತು. ಪ್ರಾಬಲ್ಯ ಇದ್ದರೂ ಕೂಡ ಅಲ್ಲಿ ಬೌಲರ್ಗಳನ್ನೇ ಜಾಸ್ತಿ ಬೈಕೊಂಡ್ರು. ಹೋಗಲಿ, ನಮ್ಮ ಬ್ಯಾಟ್ಸ್ಮನ್ಗಳು ಫಸ್ಟ್ ಬ್ಯಾಟಿಂಗಲ್ಲಿ ಸ್ಕೋರ್ ಮಾಡಿದ್ದೆಷ್ಟು? 173 ರನ್ನು. ಅದು 89ಕ್ಕೆ 5 ವಿಕೆಟ್ ಹೋಗಿದ್ದಾಗ DK ಮತ್ತು ಅನುಜ್ ರಾವತ್ ಬಂದು ಅಷ್ಟು ಹೊಡೆದಿದ್ದು. 173 ಒಂದು ಸ್ಕೋರ್ ಏನ್ರಿ? ಅದು ಡಿಫೆಂಡಬಲ್ ಸ್ಕೋರಾ? ಆದರೂ ಕೂಡ 18, 19ನೇ ಓವರ್ಗಳವರೆಗೂ ಕೂಡ RCB ಆಟ ಆಡಿಸಿದ್ರು RCB bowler. ಇಲ್ಲಿ ನಿಜಕ್ಕೂ ಕೂಡ ಬೌಲರ್ಸ್ಗಳನ್ನೇ ಬ್ಲೇಮ್ ಮಾಡ್ತಾರೆ. ಬ್ಯಾಟ್ಸ್ಮನ್ಗಳು ವಿರಾಟ್ ಕೊಹ್ಲಿ ಅಂತ ಬ್ಯಾಟ್ಸ್ಮನ್ನು, ಮ್ಯಾಕ್ಸ್ವೆಲ್ಲು ಅವರೆಲ್ಲ ಯಾಕೆ ಆಡಲಿಲ್ಲ?
ಹೇಳಿ? ಮತ್ತು ಎರಡನೇ ಒಂದು ಪಂದ್ಯ ಯಾವುದಪ್ಪ ಅಂದರೆ ಪಂಜಾಬ್ ವಿರುದ್ಧ. ಪಂಜಾಬ್ ವಿರುದ್ಧ ಅವ್ರು ಹೊಡೆದಿದ್ದೇ 176 ರನ್ನು. 176 ರನ್ಗಳನ್ನ ಚೇಸ್ ಮಾಡಲಿಕ್ಕೆ 20ನೇ ಓವರ್ವರೆಗೂ ತಗೊಂಡೋದ್ರು RCB. ಅದು ಕೂಡ ಟೆನ್ಷನ್ನಿಗೆ ತಂದುಕೊಂಡು ಆ ರೀತಿಯಾಗಿ ಚೇಸ್ ಮಾಡಿದ್ರು. ಇದು ಒಂದು ರೀತಿಯಾದಂತಹ ಗೆಲುವ. ಕಂಪ್ಲೀಟ್ಲಿ ಇದು ಬ್ಯಾಟಿಂಗ್ ವೈಫಲ್ಯ ಅಲ್ದಿರ ಇನ್ನೇನು? ಹಂಗಂತ ಬೌಲರ್ಗಳೆಲ್ಲ ಚೆನ್ನಾಗಿ ಮಾಡಿದ್ದಾರೆ ಅಂತ ಅಲ್ಲ. ಮತ್ತು ಮೂರನೇ ಮ್ಯಾಚು KKR ವಿರುದ್ಧ 181 ರನ್ಗಳನ್ನ ನಮ್ಮ RCB ಹೊಡೆದಿತ್ತು. 181, 82 ರನ್ಗಳನ್ನ. ಓಕೆ, ಆ ಒಂದು ಮ್ಯಾಚಲ್ಲಿ ಬೌಲರ್ಗಳ ವೈಫಲ್ಯ ಅಂತಲೇ ಒಪ್ಕೊಳ್ಳೋಣ. ಆದರೆ ಬ್ಯಾಟ್ಸ್ಮನ್ಗಳು ಕೂಡ ಹೊಡೆದಿದ್ದೇನೆಷ್ಟು? ವಿರಾಟ್ ಕೊಹ್ಲಿ ಅವರು ತಕ್ಕ ಮಟ್ಟಿಗೆ ಬ್ಯಾಟಿಂಗ್ ಆಡಿದರೂ ಕೂಡ ಬೇರೆ ಬ್ಯಾಟ್ಸ್ಮನ್ಗಳು ಆಡಲೇ ಇಲ್ಲ. ಇದು ಬ್ಯಾಟಿಂಗ್ ವೈಫಲ್ಯ ಅಲ್ದಿರ ಇನ್ನೇನು? ಮತ್ತು ಕ್ಯಾಮರನ್ ಗ್ರೀನ್ ಅಂತಹ ಬ್ಯಾಟ್ಸ್ಮನ್ಗಳು ತಗೊಂಡ್ರೂ ಕೂಡ ಏನೂ ಉಪಯೋಗ ಆಗ್ತಾ ಇಲ್ಲ. 17, 16 ಕೋಟಿ, 16, 17 ಕೋಟಿ ಕೊಟ್ಟಿದ್ದಾರೆ ಅವ್ರಿಗೆ. ಅಷ್ಟು ಕೋಟಿ ಕೊಟ್ಟು ಕೂಡ ಏನೂ ಉಪಯೋಗ ಆಗ್ತಿಲ್ಲ. ಬ್ಯಾಟ್ಸ್ಮನ್ಗಳ ವಿರುದ್ಧ ಯಾಕೆ ಮಾತಾಡ್ತಾ ಇಲ್ಲ ಜನ? ಮತ್ತು ಲಕ್ನೋ ವಿರುದ್ಧ ರೀ ಸ್ವಾಮಿ, ಲಕ್ನೋ ವಿರುದ್ಧ ನಿಜಕ್ಕೂ ಹೇಳ್ತೀನಿ, ಫುಲ್ ಆಫ್ ಬ್ಯಾಟಿಂಗ್ ಕೊಲ್ಯಾಪ್ಸ್ ಆಯಿತು RCBದು. 182 ರನ್ಗಳನ್ನ ಲಕ್ನೋ ಸೂಪರ್ ಜೈಂಟ್ಸ್ ಹೊಡೆದಿದ್ರು. ನಿಜಕ್ಕೂ ಕೂಡ ಸ್ಟಾರ್ಟಿಂಗು ರನ್ ಬಿಟ್ಕೊಟ್ರು ಕೂಡ ಆಮೇಲೆ ಆಮೇಲೆ ಕಮ್ ಬ್ಯಾಕ್ ಮಾಡಿದ್ರು RCB bowlers. ಕೊನೆಯ 2 ಓವರ್ಗಳಲ್ಲಿ ವಿಪರೀತ ರನ್ ಕೊಡಲಾಗಿ ಅಷ್ಟು ರನ್ ಹೋಯಿತು ಅಷ್ಟೇ. ಅಷ್ಟು ಕೊನೆಯ 2 ಓವರ್ಗಳಲ್ಲಿ ಸ್ವಲ್ಪ ಕಂಟ್ರೋಲ್ ಮಾಡಿದರೆ ಒಂದು 160, 165ರವರೆಗೂ ಓಡಿಸ್ಕೋಬೋದಿತ್ತು. ಆದರೆ ಬ್ಯಾಟಿಂಗ್ಗೆ ಬಂದಂತಹ RCB ಮಾಡಿದ್ದಾದರೂ ಏನು? ಏನಾದರೂ ಸ್ವಲ್ಪ ವಿರೋಧ ವ್ಯಕ್ತಪಡಿಸಿದ್ರಾ? ಅಂದರೆ ಪ್ರತಿರೋಧ ಒಡ್ಡಿದ್ರಾ? ವಿರೋಧ ಅಲ್ಲ, ಪ್ರತಿರೋಧ ಒಡ್ಡಿದ್ರಾ? ಲಕ್ನೋ ಸೂಪರ್ ಜಾಯಿಂಟ್ಗೆ ಯಾವುದೇ ರೀತಿಯಾದಂಥ ಪ್ರತಿರೋಧ ಒಡ್ಡಿಲ್ಲ. 7-8 ರನ್ ರೇಟಲ್ಲಿ ಹೋಗ್ತಾ ಇದ್ರೂ ಕೂಡ ವಿರಾಟ್ ಕೊಹ್ಲಿ ಮೊದಲು ಔಟ್ ಆದರು. ವಿರಾಟ್ ಕೊಹ್ಲಿ ಔಟ್ ಆಗ್ತಿದ್ದಂಗೆ ಅವರಿಂದ ಡುಪ್ಲೆಸಿಸ್ ಔಟ್ ಆದರು, ಆಮೇಲೆ ಮ್ಯಾಕ್ಸ್ವೆಲ್ ಔಟ್ ಆದರು. ಏನ್ರಿ ಸ್ವಾಮಿ ಇದು? ಫುಲ್ ಆಫ್ ಬ್ಯಾಟಿಂಗ್ ಕೊಲ್ಯಾಪ್ಸ್ ಜಾಸ್ತಿನೇ ಇದೆ. ಬೌಲರ್ಗಳಿಗಿಂತ ಬ್ಯಾಟರ್ಗಳ ವೈಫಲ್ಯ ಜಾಸ್ತಿ ಇದೆ, ಫೇಲ್ಯೂರ್ ಜಾಸ್ತಿ ಇದೆ. ನೋಡಿ, ವರ್ಲ್ಡ್ ಕ್ಲಾಸ್ ಬ್ಯಾಟ್ಸ್ಮನ್ಗಳಿದ್ದಾರೆ ನಮ್ಮಲ್ಲಿ. ಫಾಫ್ ಡುಪ್ಲೆಸಿಸ್ ಎಂಥ ಒಳ್ಳೆ ಬ್ಯಾಟ್ಸ್ಮ್ಯಾನ್, ಅವರು ಕೊಲ್ಯಾಪ್ಸ್ ಆಗಿದ್ದಾರೆ. ಅಂದರೆ 4 ತಂಡಗಳ ವಿರುದ್ಧ ಆಡಿದಂತಹ ಮ್ಯಾಚ್ಗಳಲ್ಲಿ ಯಾವ ಮ್ಯಾಚಲ್ಲಿ ಮೊದಲನೇ ಮ್ಯಾಚೇ ಸ್ವಲ್ಪ ಪರವಾಗಿಲ್ಲ, ಒಂದು 40-45 ರನ್ ಹೊಡೆದ್ರು ಪಾಪ್ ಡುಪ್ಲೆಸಿಸ್. ಆಮೇಲೆ 3 ಮ್ಯಾಚು ಕೂಡ ಕೊಲ್ಯಾಪ್ಸ್ ಆಗಿದ್ದಾರೆ. ಅಲ್ಲ ಸ್ವಾಮಿ, ಲಕ್ನೋ ವಿರುದ್ಧ ಔಟ್ ಆದಂಥ ಅದು ಏನ್ರಿ ಅದು? ಅಂತಹ ಒಳ್ಳೆ ಶ್ರೇಷ್ಠ ಬ್ಯಾಟ್ಸ್ಮನ್ ತಾವುಗಳು ರನ್ಔಟ್ ಆಗಿ ಬರೋದಾ?
ಅದು ಕ್ಯಾಪ್ಟನ್ ಬೇರೆ, ಕ್ಯಾಪ್ಟನ್ ಆಟ ಆಡ್ತಾ ಇದ್ದೀರಾ. ತುಂಬ ರೆಸ್ಪೆಕ್ಟ್ ಇದೆ ಫಾಫ್ ಡುಪ್ಲೆಸಿ ಅವರಿಗೆ. ಈ ರೀತಿಯಾದಂತಹ ಒಂದು ಪ್ರದರ್ಶನಗಳಿಂದ ಅದನ್ನು ಹಾಳು ಮಾಡ್ಕೋತೀರಾ ನೋಡಿ. ಮತ್ತು ಇವ್ರ ವಿರುದ್ಧ ಆಡಿದ್ದೀರಿ, ನಿಧಾನಕ್ಕೆ ಒಳ್ಳೆ ಈಸಿ ಕ್ಯಾಚನ್ನು ಕೊಟ್ಟು ಬರ್ತಾ ಇದ್ದೀರಿ. ಫಾಫ್ ಡುಪ್ಲೆಸಿಸ್ ಅವರು ಈಸಿ ಕ್ಯಾಚ್ಗಳು ಕೊಟ್ಟು ಬರ್ತಾ ಇದ್ದೀರಿ, ರನ್ಔಟ್ ಆಗ್ತೀರಿ. ಏನ್ರಿ ಸ್ವಾಮಿ ಇದು? ಮತ್ತು ಎರಡನೇದು ನಮ್ಮ ವಿರಾಟ್ ಕೊಹ್ಲಿ ಅವರು. ವಿರಾಟ್ ಕೊಹ್ಲಿ ಅವರು ಆಡಿದರೆ ನಿಜ, ಇಲ್ಲ ಅಂತ ಹೇಳ್ತಿಲ್ಲ. ಎರಡು ಅರ್ಧ ಶತಕಗಳನ್ನ ಹೊಡೆದಿದ್ದಾರೆ, ಒಂದು 77 ಹೊಡೆದಿದ್ದಾರೆ, ಒಂದು 83 ಹೊಡೆದಿದ್ದಾರೆ. ಆದರೆ ಅವರ ಸ್ಟ್ರೈಕ್ ರೇಟ್ ನೋಡಿದ್ರೆ 120, 130 ಏನೋ ಒಂದು ಆ ಆಸ್ಪಾಸಲ್ಲಿದೆ. ಅಷ್ಟು ಸ್ಟ್ರೈಕ್ ರೇಟು ನಿಜಕ್ಕೂ ಕೂಡ ಅಂಥ ಶ್ರೇಷ್ಠ ಬ್ಯಾಟ್ಸ್ಮನ್ಗೆ ಹೆಸರು ತಂದುಕೊಡುವಂಥ ಒಂದು ಬ್ಯಾಟಿಂಗ್ ಸ್ಟ್ರೈಕ್ ರೇಟ್ ಅಲ್ಲ. ನಿಧಾನಗತಿಯ ಬ್ಯಾಟಿಂಗ್ ಇದು ಒಂಥರ ಒನ್ ಡೇ ಮ್ಯಾಚ್ಗೆ ಹೇಳಿ ಮಾಡಿಸಿದಂಥ ಸ್ಟ್ರೈಕ್ ರೇಟು. ಆದರೆ T20 ಅಂತ ಬಂದಾಗ ಈ ಸ್ಟ್ರೈಕ್ ರೇಟ್ಗಿಂತ ಇನ್ನೂ ಜಾಸ್ತಿ ಇರಬೇಕಾಗುತ್ತೆ. ನೀವು ಕೇಳ್ಬೋದು, ಏನ್ ಗುರು ಆಡಿದಾರಲ್ಲಪ್ಪ ಅಷ್ಟು ಮಾತ್ರವಾ, ಬೇರೆ ಯಾರು ಆಡಿಲ್ಲ ಅಂತ ಹೇಳ್ಬೋದು. ಅದು ಕೂಡ ನಿಜನೇ. ಎಲ್ಲರೂ ಕೂಡ ಫೇಲ್ಯೂರ್ ಆಗ್ತಿದ್ದಂಥ ಸಂದರ್ಭದಲ್ಲಿ ಅಷ್ಟು ಮಾತ್ರ ಆಡಿರೋದು ಕೂಡ ಗ್ರೇಟೇ ವಿರಾಟ್ ಕೊಹ್ಲಿ ಅವರು. ಆದರೆ ಬೇರೆಯವರೆಲ್ಲ ಫೇಲ್ಯೂರ್ ಆಗ್ತಿದ್ದಾರಲ್ಲ, ಅವರು ಆಗಬಾರ್ದು ಅಂತ ನಾನು ಹೇಳ್ತಾ ಇದ್ದೀನಿ. ಮತ್ತು ಇದು ನಾನು ಮಾತಾಡ್ತಾ ಇರೋದು ಬರೀ ಶ್ರೇಷ್ಠ ಬ್ಯಾಟ್ಸ್ಮನ್ಗಳ ಬಗ್ಗೆ ಮಾತ್ರ. ಮ್ಯಾಕ್ಸ್ವೆಲ್ ಅವರು 4 ಮ್ಯಾಚ್ಗಳಲ್ಲೂ ಕೂಡ ಫ್ಲಾಪು, ಅಟ್ರ್ ಫ್ಲಾಪು. ನಾನು ಕೇಳ್ತೀನಿ, ಆಫ್ಘಾನಿಸ್ತಾನದ ವಿರುದ್ಧ 200 ರನ್ ಹೊಡೆದಂತಹ ಮ್ಯಾಕ್ಸ್ವೆಲ್ ಇವರೇನಾ? ಇವ್ರುಗಳೆಲ್ಲ ಆಸ್ಟ್ರೇಲಿಯಾ ಪರವಾಗಿ ಆಡೋದಾದರೆ ತುಂಬಾ ಎನರ್ಜಿ ಇರುತ್ತೆ, ತುಂಬಾ ಬೇಗ ಬೇಗ ಆಡ್ತಾರೆ. ಆದರೆ RCBಗೆ ಬಂದಾಗ ಅದು ಏನಾಗಿ ಬಿಡುತ್ತೋ, ಇವರು ಈಸಿ ಈಸಿ ಕ್ಯಾಚ್ಗಳನ್ನ ಕೊಟ್ಟು ಔಟಾಗಿ ಬರ್ತಾರೆ. ಮ್ಯಾಕ್ಸ್ವೆಲ್ ಅವ್ರ ಬಗ್ಗೆ ನಿಜಕ್ಕೂ ಕೂಡ ತುಂಬ ನಂಬಿಕೆ ಇದೆ RCBಗೆ. ಯಾಕೆ ನೀವುಗಳು ಚೆನ್ನಾಗಿ ಆಡ್ತಾ ಇಲ್ಲ, ನಿಮ್ಮ ಬ್ಯಾಟಿಂಗ್ ಸ್ಕಿಲ್ ಯಾಕಿಲ್ಲ? ಅವಾಗೆಲ್ಲ ಅಷ್ಟೊಂದು ಚೆನ್ನಾಗಿ ಆಡ್ತಾ ಇದ್ರಿ, ಸ್ಟ್ರೈಕ್ ರೇಟು 200 300ರ ಸ್ಟ್ರೈಕ್ ರೇಟ್ ಮೇಂಟೈನ್ ಮಾಡ್ತಿದ್ದು ನೀವುಗಳು, ಯಾಕೆ ಆಡ್ತಾ ಇಲ್ಲ? ನಿಜಕ್ಕೂ ಕೂಡ ಇದೇ ರೀತಿಯಾಗಿ ಕಂಟಿನ್ಯೂ ಆಗ್ತಾ ಹೋದರೆ ನಿಜಕ್ಕೂ ಕಪ್ ಗೆಲ್ಲೋದು ತುಂಬ ಕಷ್ಟ ಇದೆ. ಮತ್ತು ಇವ್ರನ್ನ ಕೂರ್ಸೋಂಗೂ ಇಲ್ಲ, ಒಳ್ಳೆ ಶ್ರೇಷ್ಠ ಬ್ಯಾಟ್ಸ್ಮನ್ಗಳು. ಇದು ಒಂದು ದೊಡ್ಡ ಹಣೆ ಬರ. ಮತ್ತು ಕ್ಯಾಮ್ರನ್ ಗ್ರೀನ್ ಬಗ್ಗೆ ಅದೆಷ್ಟೋ ಕೋಟಿ ಕೊಟ್ಟಿದ್ದೀರಪ್ಪ, 16 ಕೋಟಿನೋ 17 ಕೋಟಿನೋ, ಅದಕ್ಕೆ ತಕ್ಕನಾಗಿ ಆಡ್ತಾವ್ರೇನ್ರಿ ಅವರು? ಇಲ್ಲಿ ಬರೀ ದುಡ್ಡಿನ ಬಗ್ಗೆನೇ ಮಾತಾಡ್ತೀಯ ಅಂತ ಹೇಳ್ಬೋದು ನೀವು. ಬೇಡ, ದುಡ್ಡಿನ ಬಗ್ಗೆ ಮಾತಾಡೋದೇ ಬೇಡ. ಅವರು ಆಡ್ತಾ ಇದ್ದಾರ, ಆಲ್ರೌಂಡ್ರ್ ಅಂತ ತಗೊಂಡಿರೋದು, ಆಲ್ರೌಂಡ್ ಪ್ರದರ್ಶನ ಕೊಟ್ಟಿದ್ದಾರ? ಬೌಲಿಂಗಲ್ಲಿ ಕಮಾಲ್ ಮಾಡಿದಾರ? ಇಲ್ಲ. ಬ್ಯಾಟಿಂಗಲ್ಲಿ ಕಮಾಲ್ ಮಾಡಿದಾರ? ಇಲ್ಲ. ಬರೀ ಬೋಲ್ಡಾಗಿ ಬೋಲ್ಡಾಗಿ ಬರ್ತಾರೆ.
ಏನು ಬ್ಯಾಟಿಂಗ್ ರೀ! ಮುಂಬೈಯಲ್ಲಿದ್ದಾಗ ತುಂಬ ಚೆನ್ನಾಗಿ ಆಡಿದ್ದಾರೆ ಅಂತ ಕೇಳಪಟ್ಟೆ. ಆದರೆ ಮುಂಬೈಯಿಂದ ಬೆಂಗಳೂರಿಗೆ ಬತ್ತಿದ್ದಂಗೆ ಏನಾಗಿ ಬಿಡ್ತು ಇವ್ರುಗಳಿಗೆ? ಈ ರೀತಿಯಾದಂತಹ ಒಂದು ಕಾರಣ ಬೆಂಗಳೂರಿಗೆ ಸೋಲ್ತಾ ಇರೋದಕ್ಕೆ. ನೋಡಿ, ಈ ಬೌಲರ್ಗಳ ವಿಷಯಕ್ಕೆ ಬರೋಣ ಸ್ನೇಹಿತರೆ. ಆ ಅಲ್ಜಾರಿ ಜೋಸೆಫ್ನ ತಗೊಂಡಿರೋ ಜಾಗದಲ್ಲಿ ಏಳೆಂಟು ಜನ ಬೌಲರ್ಗಳು ಬಂದುಬಿಟ್ಟಿರೋರು. ಅವರಲ್ಲೇ ಸ್ವಲ್ಪ ಜನನ ಹಿಂದೆ ಮುಂದೆ ಮಾಡಿ ಒಳ್ಳೆ ಇದು ಮಾಡಿದರೆ, ಈಗ ಲಾಸ್ಟ್ ಟೈಮು ಆ ನವದೀಪ್ ಸೈನಿ ಯಾರು ಇದ್ರಲ್ಲ, ಆ ಥರ ಹೆಂಗೆ ಬೌಲರ್ಗಳನ್ನ ತಗೋಬೋದಿತ್ತು. ನೋಡಿ, ಈ ಲಕ್ನೋದವರು ಮಾಯಾಂಕ್ ಯಾದವ್ ಅಂತ ಒಬ್ಬ ಹುಡುಗನನ್ನು ಪರಿಚಯ ಮಾಡಿಕೊಟ್ಟಿದ್ದಾರೆ, 21 ವರ್ಷ. ನೋಡಿ, ಆತ ಯಾವ ರೀತಿಯಾಗಿ 150ರ ಸ್ಟ್ರೈಕ್ ಇದು ಸ್ಪೀಡಲ್ಲಿ ಹಾಕ್ತಾನೆ, 156 ಅಲ್ಲಿವರೆಗೂ ಹಾಕಿದ್ದಾನೆ ಅಂದರೆ ಎಷ್ಟು ಸ್ಕಿಲ್ ಇದೆ. ಅಂತಹ ಸ್ಕಿಲ್ ಇರುವಂತಹ ಬೌಲರ್ಗಳನ್ನ ನಮ್ಮ RCB ಹುಡ್ಕೋದು ಇಲ್ವಲ್ಲ, ಏನು ಅದು ಏನೋ ಅವರಿಗೆ ಗೊತ್ತಪ್ಪ. ಮಿಚೆಲ್ ಸ್ಟಾರ್ಕ್ ಅವರಿದ್ದರು. ಮಿಚೆಲ್ ಸ್ಟಾರ್ಕ್ ಅವ್ರನ್ನ ಕೈ ಬಿಟ್ಟಿರೋದು ನನಗೇನು ಬೇಜಾರಿಲ್ಲ, ಯಾಕಂದರೆ ವಿಪರೀತ ಜಾಸ್ತಿ ರೇಟ್ಗೆ ಅವ್ರನ್ನ ಪರ್ಚೇಸ್ ಮಾಡಿದ್ದಾರೆ KKR. Okay, ಈ ಒಬ್ಬ ಒಳ್ಳೆ ಬೌಲರ್ಗಳನ್ನ ಪರ್ಚೇಸ್ ಮಾಡ್ತಿಲ್ವಲ್ಲ ಅನ್ನೋದೇ ಒಂದು ಇದು. ಈ ಸಿರಾಜು ಇವ್ರನ್ನೆಲ್ಲ ಬಿಟ್ಟುಬಿಟ್ಟು ಸಿರಾಜು ಜಾಗಕ್ಕೆ ಯಾರು ಒಬ್ಬ ಒಳ್ಳೆ ಬೌಲರ್ಗಳನ್ನ ಹಾಕ್ಕೊಳ್ಳಿ ನೆಕ್ಸ್ಟ್ ಟೈಮು, ನಿಜಕ್ಕೂ ಸರಿ ಹೋಗುತ್ತೆ. ಸ್ನೇಹಿತರೆ, RCB ಬಗ್ಗೆ ವೈಫಲ್ಯಕ್ಕೆ ಕಾರಣ ಇಷ್ಟು ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೇನು ಅನಿಸುತ್ತೆ, ಈ ಯಾವುದು ವೈಫಲ್ಯ ಅನಿಸುತ್ತೆ ತಪ್ಪದೆ ಕಾಮೆಂಟ್ ಮಾಡಿ, ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.